ಇಂಡಿಯಾ ಗ್ಲೆನಿಗಲ್ಸ್ ಬೆಂಗಳೂರು ಕರ್ನಾಟಕದ ಪ್ರಮುಖ ಬಹು ಅಂಗಾಂಗ ಕಸಿ ಕೇಂದ್ರವಾಗಿ ಮತ್ತು ಭಾರತದಲ್ಲಿ ಅಗ್ರಗಣ್ಯವಾಗಿ ತನ್ನ ಸ್ಥಾನವನ್ನು ಗಟ್ಟಿಗೊಳಿಸುವ ಅದ್ಭುತ ಸಾಧನೆಯನ್ನು ಹೆಮ್ಮೆಯಿಂದ ಘೋಷಿಸಿದೆ. ಆಸ್ಪತ್ರೆಯ ಕಿಡ್ನಿ ಕಸಿ ಕಾರ್ಯಕ್ರಮವು ರಾಜ್ಯದಲ್ಲಿ 50 ಎಬಿಒ ಹೊಂದಾಣಿಕೆಯಾಗದ ಕಸಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡುವ ಮೂಲಕ ಆ ದಾಖಲೆಯಲ್ಲಿ ಮೊದಲನೆಯದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಭಾರತೀಯ ರೋಗಿಗಳಿಗೆ ಉನ್ನತ ಅತ್ಯಾಧುನಿಕ ತಂತ್ರಜ್ಞಾನಗಳು ಮತ್ತು ಸುಧಾರಿತ ವೈದ್ಯಕೀಯ ತಂತ್ರಗಳಿಗೆ ಬೆಂಗಳೂರಿನ ಗ್ಲೆನಿಗಲ್ಸ್ ಬದ್ಧತೆಯನ್ನು ಒತ್ತಿ ಹೇಳುವ ಹೆಗ್ಗುರುತು ಸಾಧನೆಯಾಗಿದೆ. ಗ್ಲೆನಿಗಲ್ಸ್ ಬೆಂಗಳೂರಿನ ಮುಖ್ಯ ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯ ಡಾಕ್ಟರ್ ಅನಿಲ್ ಅವರು ಈ ಸಾಧನೆಯ ಮಹತ್ವದ ಬಗ್ಗೆ ಮಾತನಾಡಿ, 50 ಎಬಿಒ ಹೊಂದಾಣಿಕೆಯಾಗದ ಕಸಿ ಶಸ್ತ್ರಚಿಕಿತ್ಸೆಗಳ ಮೈಲಿಗಲ್ಲನ್ನು ತಲುಪಿರುವುದಕ್ಕೆ ನಮ್ಮ ತಂಡದ ಪ್ರಥಮಾನ್ವೇಷಕ ಮನೋಭಾವ ಮತ್ತು ಪಟ್ಟುಬಿಡದ ಸಮರ್ಪಣೆಗೆ ಸಾಕ್ಷಿಯಾಗಿದೆ. ಈ ಸಂಕೀರ್ಣ ಕಾರ್ಯವಿಧಾನ ಹಿಂದೆ ಹೆಚ್ಚು ಸವಾಲಿನ ಕ್ರಮವಾಗಿತ್ತು ಮತ್ತು ನಮ್ಮ ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಯ ತಳಹದಿಯ ಮೂಲೆಗಲ್ಲಾಗಿದೆ. ಇತ್ತೀಚಿನ ತಂತ್ರಜ್ಞಾನಗಳು ಮತ್ತು ತಂತ್ರಗಳನ್ನು ಬಳಸಿಕೊಳ್ಳುವಲ್ಲಿ ನಮ್ಮ ಗಮನವು ನಮ್ಮ ರೋಗಿಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯುವುದನ್ನು ಖಾತ್ರಿಪಡಿಸುತ್ತದೆ ಮತ್ತು ಈ ಮೈಲಿಗಲ್ಲು ಉತ್ಕೃಷ್ಟತೆಗೆ ನಮ್ಮ ಅಚಲ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳಿದರು. ಗ್ಲೆನಿಗಲ್ಸ್ ಬೆಂಗಳೂರಿನ ಮುಖ್ಯ ಮೂತ್ರಶಾಸ್ತ್ರಜ್ಞ ಮತ್ತು ಕಸಿ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನರೇಂದ್ರ ಅವರು ಈ ಮೈಲಿಗಲ್ಲಿನ ಹೆಚ್ಚಿನ ಪರಿಣಾಮ ಕುರಿತು ಮಾತನಾಡಿ, ಈ ಸಾಧನೆಯಿಂದ ಗ್ಲೆನಿಗಲ್ಸ್ ಬೆಂಗಳೂರು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಬಹು ಅಂಗಾಂಗ ಕಸಿ ಶಸ್ತ್ರಚಿಕಿತ್ಸೆಗಳಲ್ಲಿ ಎತ್ತರದ ಸ್ಥಾನಕ್ಕೆ ತಲುಪಿದೆ. ನಮ್ಮ ತಂಡದ ಶಕ್ತಿ, ಹೆಚ್ಚಿನ ಪ್ರಮಾಣದ ಎಬಿಒ ಹೊಂದಾಣಿಕೆಯಾಗದ ಕಸಿ ಶಸ್ತ್ರಚಿಕಿತ್ಸೆಗಳು ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಕೇಂದ್ರದಲ್ಲಿ ನಮ್ಮ ನಾಯಕತ್ವದ ಸ್ಪಷ್ಟ ಸೂಚನೆಯಾಗಿದೆ. ಜೀವನವನ್ನು ಪರಿವರ್ತಿಸುವ ಅತ್ಯಾಧುನಿಕ ಪರಿಹಾರಗಳನ್ನು ನೀಡಲು ನಮ್ಮ ಸಮರ್ಥನೆಯನ್ನು ನಿರಂತರವಾಗಿ ಮುಂದುವರಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನಿಲ್ ಕುಮಾರ್ BT ಅಂತ ಹೇಳಿ. ನಾನು ಮೂತ್ರಪಿಂಡ ತಜ್ಞನು ಮತ್ತು ಕಿಡ್ನಿ ಕಸಿ ಮಾಡೋ ತಜ್ಞ. ಸೊ ನಾನು ಈ ಒಂದು BGS ಗ್ಲೆನಿಗಲ್ಸ್ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು 18 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನು ಸುಮಾರು 2009ರಿಂದ ಇಲ್ಲಿವರೆಗೂ 1000 ಟ್ರಾನ್ಸ್ಪ್ಲಾಂಟ್ಸ್ ಮೇಲ್ಪಟ್ಟು ನಾವು ಮಾಡಿದ್ದೀವಿ. ಈ ಒಂದು ABO ಟ್ರಾನ್ಸ್ಪ್ಲಾಂಟ್ನಲ್ಲಿ ABO compatible transplantation ಮತ್ತು ABO incompatible transplantation ಅಂತ ಹೇಳಿ ಎರಡು ರೀತಿಯ ಟ್ರಾನ್ಸ್ಪ್ಲಾಂಟ್ಸ್ ಇರುತ್ತೆ. ABO incompatible transplantation ಅಂತಂದರೆ ಯಾವ ಬ್ಲಡ್ ಗ್ರೂಪ್ ಇದ್ರೂ ಕೂಡ ಯಾರಿಗೆ ಬೇಕಾದ್ರೂ ದಾನ ಮಾಡುವಂಥದ್ದು, ಇದಕ್ಕೆ ABO incompatible transplants ಅಂತ. ಸೊ ಇದೊಂದು ಟೆಕ್ನಿಕಲಿ ಚಾಲೆಂಜಿಂಗ್ ಟ್ರಾನ್ಸ್ಪ್ಲಾಂಟ್ಸು. ಯಾಕೆ ಅಂತಂದರೆ ಹಿಂದೆ ಈ ಥರದ ಒಂದು ಬೇರೆ ಬ್ಲಡ್ ಗ್ರೂಪ್ ಡೋನರ್ಸ್ ಅವರು ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಕಿಡ್ನಿ ಇಮಿಡಿಯೇಟಾಗಿ ರಿಜೆಕ್ಟ್ ಆಗ್ತಾಯಿತ್ತು, ಕಿಡ್ನಿ ಫೇಲ್ ಆಗ್ತಾಯಿತ್ತು. ಸೊ ಇತ್ತೀಚೆಗೆ ಹೊಸ ತಂತ್ರಜ್ಞಾನಗಳು ಬಂದಿರೋದ್ರಿಂದ ಸೊ ನಾವು ಈ ರೀತಿಯಾದ ಟ್ರಾನ್ಸ್ಪ್ಲಾಂಟ್ಸು ಸೊ ರಿಜೆಕ್ಷನ್ ಆಗ್ದಲೇ ಮಾಡ್ಕೊಳ್ಳುವಂಥ ಒಂದು ಇದಿದೆ, ಟೆಕ್ನಾಲಜಿ ಇದೆ. ಸೊ ಏನಂತಂತಂದರೆ, ನಾವು ಏನು ಮಾಡ್ತೀವಿ, ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಡಿಸೆನ್ಸಿಟೈಸೇಷನ್ ಪ್ರೋಟೋಕಾಲ್ಸ್ ಅಂತ ಇದೆ. ಸೊ ಒಂದು 21 ದಿವಸ ಟ್ರಾನ್ಸ್ಪ್ಲಾಂಟ್ ಮುಂಚೆ ಒಂದು ಇಂಜೆಕ್ಷನ್ಸ್ ಕೊಡ್ತೀವಿ, ರಿಟುಕ್ಸಿಮ್ಯಾಬ್ ಅಂತ. ಆಮೇಲೆ ಒಂದು 15 ದಿವಸ ಇರುವಾಗಲೇ ಕೆಲವು ಇಮ್ಯುನೋಸಪ್ರೆಷನ್ ಮೆಡಿಸಿನ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಒಂದು ವಾರ ಇರೋಂಗೆ ಕೆಲವೊಂದು ಪ್ರೊಸೀಜರ್ಸ್, ಈ ಆ್ಯಂಟಿಬಾಡೀಸ್ ಏನಿರುತ್ತೆ ಬೇರೆ ಬ್ಲಡ್ ಗ್ರೂಪಲ್ಲಿ, ಅದನ್ನ ನಾವು ಕಡಿಮೆ ಮಾಡಿ ನಾವು ಮಾಡ್ತೀವಿ. ಇದಕ್ಕೆ ನಾವು ಪ್ಲಾಸ್ಮಾಫೆರೆಸಿಸು ಅಥವಾ ಇಮ್ಯುನೋ ಅಡ್ಸಾರ್ಪ್ಷನ್ ಮಾಡ್ತೀವಿ. ಇನ್ನೊಂದು 2 ದಿವಸ ಇರಂಗೆ ಇದೆಲ್ಲ ಆ್ಯಂಟಿಬಾಡೀಸ್ ಎಲ್ಲ ಕಡಿಮೆ ಆದಮೇಲೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಟ್ರಾನ್ಸ್ಪ್ಲಾಂಟ್ ಮಾಡಿದ್ಮೇಲೆ ಕೆಲವು ಮಾನಿಟ್ರಿಂಗ್ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಏನಾದರೂ ಟೈಟರ್ಸ್ ಜಾಸ್ತಿ ಆದರೆ ಮತ್ತೆ ಪ್ಲಾಸ್ಮಾಫೆರೆಸಿಸ್ ಮಾಡ್ತೀವಿ. ಸೊ ಇದೊಂದು ಮಾಡೋದ್ರಿಂದ ನಮಗೆ ಇನಿಷಿಯಲಿ ಸ್ವಲ್ಪ ಹರ್ಡಲ್ಸ್ ಇತ್ತು. ಬಟ್ ಇತ್ತೀಚೆಗೆ ನಾವು ಈ ರೀತಿಯಾದ ಒಂದು ಟ್ರಾನ್ಸ್ಪ್ಲಾಂಟೇಷನ್ನು ವಿತ್ ಮಿನಿಮಲ್ ಕಾಂಪ್ಲಿಕೇಶನ್ಸ್ ಮಾಡ್ತಾ ಇದ್ದೀವಿ. ಸಕ್ಸಸ್ ರೇಟ್ಸು ಕೂಡ ತುಂಬ ಜಾಸ್ತಿ ಆಗಿದೆ. ಆಮೇಲೆ ಏನಂತಂದರೆ, ಈ ಒಂದು ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಸೊ ಸುಮಾರು ಜನಕ್ಕೆ ಯಾರು ಡೋನರ್ ಇಲ್ದಲೇ ಇರೋದು, ಬ್ಲಡ್ ಗ್ರೂಪ್ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ದಾನ ಮಾಡಲಿಕ್ಕೆ, ಬಟ್ ಬ್ಲಡ್ ಗ್ರೂಪ್ ಮ್ಯಾಚ್ ಆಗದಲ್ಲೇ ಇರೋಂಥವ್ರಿಗೂ ಕೂಡ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಅವ್ರಿಗೆಲ್ಲ ಒಂದು ರಿಲೀಫ್ ಆಗಿದೆ. ಯಾಕಂದರೆ ಅವ್ರಿಗೆ ಬೇರೆ ಆಪ್ಷನ್ಸ್ ಅಂದರೆ ಕೆಡವರ್ ಟ್ರಾನ್ಸ್ಪ್ಲಾಂಟಿಗೆ ರಿಜಿಸ್ಟರ್ ಮಾಡಿಕೊಂಡು 5 ವರ್ಷ, 6 ವರ್ಷ ಕಾಯಬೇಕಾಗತ್ತೆ. ಸೊ ಈ ಒಂದು ಟ್ರಾನ್ಸ್ಪ್ಲಾಂಟ್ಸಿಂದ ಅವರಿಗೆ ಸಾಕಷ್ಟು ಮಟ್ಟಿಗೆ ಅನುಕೂಲ ಆಗಿದೆ. ಸೊ ನಾವು ಕರ್ನಾಟಕದಲ್ಲಿ ಈ ರೀತಿಯಾದ ಒಂದು ಟ್ರಾನ್ಸ್ಪ್ಲಾಂಟ್ಸು ಹೈಯೆಸ್ಟ್ ನಂಬರ್ ಮಾಡಿದ್ದೀವಿ. ಸೊ 53, 54 ಟ್ರಾನ್ಸ್ಪ್ಲಾಂಟ್ಸ್ ಆಗಿದೆ ಆ್ಯಕ್ಚುಲಿ. ಸೊ ಇದರ ಈ ಕಾಂಪ್ಲಿಕೇಶನ್ಸು ಕೂಡ ಕಡಿಮೆ ಇದೆ ಈಗ. ಆಮೇಲೆ ಸಕ್ಸಸ್ ರೇಟ್ಸ್ ಕೂಡ ಚೆನ್ನಾಗಿದೆ. ಸೊ ಬೇಸಿಕಲಿ ನಾನು ಏನು ಹೇಳಬೇಕಂದ್ರೆ, ನಮ್ಮ ಟೀಮ್ ತುಂಬ ಚೆನ್ನಾಗಿದೆ, ನಮ್ಮ ಬ್ಲಡ್ ಬ್ಯಾಂಕ್ ಟೀಮ್ ತುಂಬ ಚೆನ್ನಾಗಿದೆ, ನಮ್ಮ ಅನೆಸ್ಥೀಸಿಯಾ ಟೀಮು, ಸೊ ನಮ್ಮ ಸಪೋರ್ಟ್ ಸ್ಟಾಫ್ಸು, ಇವೆಲ್ಲರ ಒಂದು ಟೀಮ್ ವರ್ಕಿಂದ ನಾವು ಈ ಒಂದು ಸಕ್ಸಸ್ನ ಅಚೀವ್ ಮಾಡಿದ್ವಿ.